ಸ್ನೇಹಿತರೆ, ಶಾಂತಿಪುರ ಎಂಬ ಪುಟ್ಟ ಗ್ರಾಮದಿಂದ ಈ ಕತೆ ಆರಂಭವಾಗುತ್ತದೆ. ಎಲ್ಲಿ ನೋಡಿದರೂ ದಟ್ಟ ಪರ್ವತಗಳಿಂದ ಆವೃತವಾಗಿದ್ದ ಈ ಗ್ರಾಮವು ತನ್ನದೇ ಆದ ಸೌಂದರ್ಯದಿಂದ ಕಂಗೊಳಿಸುತ್ತಿತ್ತು. ಸುಮಾರು ಐನೂರು ಮನೆಗಳು, ಒಬ್ಬರಿಗೊಬ್ಬರು ಪರಿಚಿತರಾದ ಜನರು ಮತ್ತು ಸರಳ ಜೀವನದ ಆನಂದ ಈ ಗ್ರಾಮದಲ್ಲಿ ಮನೆ ಮಾಡಿತ್ತು. ಬೆಳಗಿನ ಸೂರ್ಯನ ಕಿರಣಗಳು ಪರ್ವತಗಳನ್ನು ಸ್ಪರ್ಶಿಸಿದಾಗ ಗ್ರಾಮವು ಚಿನ್ನದ ಬೆಳಕಿನಲ್ಲಿ ತೊಳೆದಂತೆ ಕಾಣುತ್ತಿತ್ತು. ರೈತರು ತಮ್ಮ ಹೊಲಗಳಿಗೆ ತೆರಳುತ್ತಿದ್ದರು, ಮಹಿಳೆಯರು ಬಾವಿಯಿಂದ ನೀರು ತರುತ್ತಿದ್ದರು ಮತ್ತು ಮಕ್ಕಳು ಬೀದಿಗಳಲ್ಲಿ ಆಟವಾಡುತ್ತಿದ್ದರು. ಗ್ರಾಮದ ಕೇಂದ್ರದಲ್ಲಿ ಒಂದು ಪುರಾತನ ದೇವಸ್ಥಾನವಿತ್ತು. ಅದರ ಗೋಡೆಗಳು ಹಳೆಯ ಕಾಲದ ಕತೆಗಳನ್ನು ತಮ್ಮ ಒಡಲಾಳದಲ್ಲಿ ತುಂಬಿಕೊಂಡಿದ್ದವು. ಪ್ರತಿ ಸಂಜೆ ಆ ದೇವಸ್ಥಾನದಿಂದ ಭಕ್ತಿಯ ಭಜನೆಗಳು ಮೊಳಗುತ್ತಿದ್ದವು. ಗ್ರಾಮದ ಜನರು ಒಟ್ಟಿಗೆ ಸೇರಿ ದೇವರ ಸನ್ನಿಧಿಯಲ್ಲಿ ಶಾಂತಿಯನ್ನ ಕಾಣುತ್ತಿದ್ದರು. ಗ್ರಾಮದ ಮುಖ್ಯಸ್ಥರಾದ ಮೋಹನ್ ಲಾಲ್ ಅರವತ್ತು ವರ್ಷದ ವೃದ್ಧ, ಗ್ರಾಮದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿದ್ದರು. ಅವರ ದೀರ್ಘಕಾಲದ ನಾಯಕತ್ವ, ಅವರ ಮಾತಿನ ಗಂಭೀರತೆ ಮತ್ತು ಅವರ ನಿರ್ಧಾರಗಳ ತೂಕವು ಗ್ರಾಮದ ಜನರಿಗೆ ಕಾನೂನಿನಂತೆ ಗೌರವಾನ್ವಿತವಾಗಿತ್ತು. ಮೋಹನ್ ಲಾಲ್ ರವರ ಜೀವನವು ಗ್ರಾಮದ ಜನರಿಗೆ ಒಂದು ಮಾದರಿ ಎಂದು ಹೇಳಬಹುದು. ಅವರು ತಮ್ಮ ಜವಾಬ್ದಾರಿಯನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದರು. ಗ್ರಾಮದ ಯಾವುದೇ ಸಮಸ್ಯೆಯಾಗಲಿ, ಭೂಮಿಯ ವಿವಾದವಾಗಲಿ, ಕುಟುಂಬದ ಕಲಹವಾಗಲಿ ಮೋಹನ್ ಲಾಲ್ ಬಳಿ ಹೋದರೆ ಅವರು ನ್ಯಾಯಯುತವಾಗಿ ಬಗೆಹರಿಸುತ್ತಿದ್ದರು. ಸುತ್ತಮುತ್ತಲಿನ ಗ್ರಾಮಗಳಿಗಾಗಿ ಒಂದು ಜೈಲನ್ನು ಏರ್ಪಡಿಸಲಾಗಿತ್ತು. ಅದನ್ನು ಹೊಲದ ಅಂಚಿನಲ್ಲಿ ನಿರ್ಮಿಸಲಾಗಿತ್ತು. ಈ ಜೈಲಿನಲ್ಲಿ ಕೇವಲ ಎರಡು ಕೋಣೆಗಳಿದ್ದವು. ತುಕ್ಕು ಹಿಡಿದ ಜೈಲಿನ ಕಂಬಿಗಳು ಮತ್ತು ವಯಸ್ಸಾದ ಕಪ್ಪಾದ ಗೋಡೆಗಳು ಈ ಜೈಲಿನ ವಿಶೇಷತೆಯಾಗಿತ್ತು. ಏಕೆಂದರೆ ಶಾಂತಿಪುರದಲ್ಲಿ ಅಪರಾಧಗಳು ಬಹಳ ವಿರಳವಾಗಿದ್ದವು. ಕೆಲವೊಮ್ಮೆ ಜಗಳ, ನಡುವೆ ಸಣ್ಣಪುಟ್ಟ ಗುದ್ದಾಟಗಳು, ಅದರ ಮಧ್ಯದಲ್ಲಿ ಕಲಹಗಳು, ಇವುಗಳಿಗಿಂತ ಹೆಚ್ಚಿನದು ಗ್ರಾಮದಲ್ಲಿ ನಡೆಯುತ್ತಿರಲಿಲ್ಲ. ಈ ಕಥೆಯ ಕೇಂದ್ರಬಿಂದು ಮೂರು ಯುವತಿಯರಾದ ನೇಹಾ, ಮೋನಿ ಮತ್ತು ರೇಖಾ. ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದ ಈ ಮೂವರು ಆತ್ಮೀಯ ಸ್ನೇಹಿತರಾಗಿದ್ದರು. ಅವರ ಸ್ನೇಹವು ಗ್ರಾಮದ ಜನರಿಗೆ ಒಂದು ಮಾದರಿಯಾಗಿತ್ತು. ಒಬ್ಬರಿಗೊಬ್ಬರು ಬೆಂಬಲವಾಗಿ, ಒಗ್ಗಟ್ಟಿನಿಂದ, ಸಂತೋಷದಿಂದ ಬದುಕುವ ಮುಗ್ಧ ಮನಸ್ಸುಗಳು ಅವರದು. ನೇಹಾ ಇಪ್ಪತ್ತು ವರ್ಷದ ಹುಡುಗಿ, ಎತ್ತರವಾದ, ಸುಂದರವಾದ ಮತ್ತು ಸಾಹಸಮಯ ಕಣ್ಣುಗಳನ್ನು ಹೊಂದಿದ್ದಳು. ಅವಳಲ್ಲಿನ ಧೈರ್ಯವು ನೇಹಾಳನ್ನ ವಿಶೇಷಗೊಳಿಸುತ್ತಿತ್ತು. ಗ್ರಾಮದ ಹೊಲಗಳಲ್ಲಿ ಕೆಲಸ ಮಾಡುವಾಗ ಅವಳು ತನ್ನ ಗೆಳತಿಯರಿಗೆ ಧೈರ್ಯವನ್ನು ತುಂಬುತ್ತಿದ್ದಳು. ಮೋನಿ ಹತ್ತೊಂಬತ್ತು ವರ್ಷದವಳು, ಶಾಂತ ಮತ್ತು ಚಿಂತನಶೀಲ ಸ್ವಭಾವದವಳು. ಅವಳು ಯಾವಾಗಲೂ ಆಳವಾದ ಯೋಚನೆಯಲ್ಲಿ ಮುಳುಗಿ ಆಕಾಶದ ಕಡೆಗೆ ನೋಡುತ್ತಾ ಏನೇನೋ ಕನಸು ಕಾಣುತ್ತಿದ್ದಳು. ರೇಖಾ ಹದಿನೆಂಟು ವರ್ಷದವಳು, ಆಕರ್ಷಕ ಕಣ್ಣುಗಳಿಂದ ಕೂಡಿದ ಮುಗ್ಧ ಮತ್ತು ಅಮಾಯಕ ಯುವತಿ. ಅವಳ ಮಾತುಗಳು ಬಾಣದಂತಿದ್ದರೆ ಆಕೆಯ ನಗು ಯಾರ ಮನಸ್ಸನ್ನಾದರೂ ಕದಿಯುವಂತಿತ್ತು. ಈ ಮೂವರ ಜೀವನವು ತುಂಬ ಸರಳವಾಗಿತ್ತು. ಹಗಲಿನಲ್ಲಿ ಹೊಲದಲ್ಲಿ ಕೆಲಸ, ಸಂಜೆಯಲ್ಲಿ ಒಬ್ಬರಿಗೊಬ್ಬರು ತಮಾಷೆ ಮಾಡಿಕೊಂಡು ಗ್ರಾಮದ ಮರದ ಬಳಿ ಕುಳಿತು ಕತೆಗಳನ್ನು ಹಂಚಿಕೊಂಡು ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು.
ಹೆಸರಿಗೆ ತಕ್ಕಂತೆ ಗ್ರಾಮದ ಜೀವನವು ಶಾಂತಿಯಿಂದ ಸಾಗುತ್ತಿರುವಾಗ ಒಂದು ದಿನ ಈ ಶಾಂತಿಯನ್ನ ಕದಡುವಂತಹ ಒಂದು ಘಟನೆ ನಡೆಯಿತು. ದೇವಸ್ಥಾನದಲ್ಲಿ ಚಿನ್ನ ಬೆಳ್ಳಿಯ ಆಭರಣಗಳು ಕಳ್ಳತನವಾಗಿದ್ದವು. ಈ ಕಳ್ಳತನದ ಆರೋಪವು ನೇಹಾ, ಮೋನಿ ಮತ್ತು ರೇಖಾಳ ಮೇಲೆ ಬಿತ್ತು. ಆರೋಪವನ್ನ ಹೊರಿಸಿದವರು ಗ್ರಾಮದ ಮುಖ್ಯಸ್ಥ ಮೋಹನ್ ಲಾಲ್. ಗ್ರಾಮದ ಜನರಿಗೆ ಮೋಹನ್ ಲಾಲ್ ಅವರ ನಿರ್ಧಾರವೇ ಅಂತಿಮ ವೇದವಾಕ್ಯವಾಗಿತ್ತು. ಯಾರೊಬ್ಬರೂ ಅವರ ಮಾತಿಗೆ ಪ್ರಶ್ನಿಸುವ ಧೈರ್ಯವನ್ನ ಮಾಡಲಿಲ್ಲ. ಹುಡುಗಿಯರು ತಾವು ನಿರಪರಾಧಿಗಳೆಂದು ಎಷ್ಟೇ ಕೂಗಿದರೂ ಅವರ ಧ್ವನಿ ಗ್ರಾಮದ ಜನರ ಕಿವಿಗಳವರೆಗೂ ತಲುಪಲಿಲ್ಲ. ಅದೇ ದಿನ ಮೂವರನ್ನ ಗ್ರಾಮದ ಜೈಲಿಗೆ ಕಳಿಸಲಾಯಿತು. ಆದರೆ ಈ ಆರೋಪದ ಹಿಂದಿನ ಸತ್ಯ ಗ್ರಾಮದ ಜನರಿಗೆ ತಿಳಿದಿರಲಿಲ್ಲ. ದೇವಸ್ಥಾನದಲ್ಲಿ ಕಳ್ಳತನವಾಗುವ ಕೆಲವೇ ಗಂಟೆಗಳ ಹಿಂದೆ ಮೋಹನ್ ಲಾಲ್ ನೇಹಾಳ ಮಾನವನ್ನ ದೋಚಲು ಯತ್ನಿಸಿದ್ದ. ನೇಹಾ ಗ್ರಾಮದ ಹೊರವಲಯದಲ್ಲಿ ಹೊಲದಲ್ಲಿ ಕೆಲಸ ಮುಗಿಸಿ ಮನೆಗೆ ಒಬ್ಬಳೇ ಮರಳುತ್ತಿದ್ದಾಗ ಮೋಹನ್ ಲಾಲ್ ಆ ಹುಡುಗಿಯನ್ನ ಒಂಟಿಯಾಗಿ ನೋಡಿದ. ಅವನ ಕಣ್ಣುಗಳಲ್ಲಿ ಕಾಮದ ಛಾಯೆ ಇತ್ತು. ಮೋಹನ್ ಲಾಲ್ ಆಕೆಯನ್ನ ಅಡ್ಡಗಟ್ಟಿ ಅವಳ ಗೌರವವನ್ನ ಹಾಳು ಮಾಡಲು ಯತ್ನಿಸಿದ. ನೇಹಾ ಧೈರ್ಯದಿಂದ ಅವನನ್ನ ವಿರೋಧಿಸಿದಳು. ನೀವು ಗ್ರಾಮದ ಮುಖ್ಯಸ್ಥರಾಗಿದ್ದೀರಿ, ಇಂತಹ ಕೆಲಸಕ್ಕೆ ಯತ್ನಿಸುವುದು ತಪ್ಪಲ್ಲವೇ ಎಂದು ರೇಗಿದಳು. ಆದರೆ ಮೋಹನ್ ಲಾಲ್ ಏಕಾಏಕಿ ಅವಳ ಮೇಲೆ ಬೀಳಲು ಯತ್ನಿಸಿದ. ಮೋನಿ ಮತ್ತು ರೇಖಾ ನಿಧಾನ ಹೆಜ್ಜೆಗಳಲ್ಲಿ ಹಿಂದೆ ಬರುತ್ತಿದ್ದರು. ಅವರು ನೇಹಾ ಕೂಗಿಕೊಳ್ಳುತ್ತಿರುವುದನ್ನ ಕೇಳಿ ಓಡೋಡಿ ಬಂದು ಮೋಹನ್ ಲಾಲ್ನನ್ನ ಪಕ್ಕಕ್ಕೆ ತಳ್ಳಿದರು. ಮೋಹನ್ ಲಾಲ್ ತನ್ನ ಅಧಿಕಾರದ ದರ್ಪದಿಂದ ಅವರನ್ನ ಬೆದರಿಸಲು ಯತ್ನಿಸಿದ. ನನ್ನ ಮಾತಿಗೆ ಇಡೀ ಗ್ರಾಮವೇ ಕಿವಿಗೊಡುತ್ತದೆ, ನೀವು ಏನು ಮಾಡಲು ಸಾಧ್ಯವಿಲ್ಲ ಎಂದು ಗದರಿದ. ಹಾಗೆ ಮಾತನಾಡುತ್ತಲೇ ಮೂವರು ಹುಡುಗಿಯರ ಸರ್ವಸ್ವವನ್ನು ಹಾಳು ಮಾಡಲು ಮುಂದಾದ. ಮೋನಿ ತನ್ನ ಶಾಂತ ಸ್ವಭಾವದ ಹೊರಗೆ ಒಂದು ದೃಢತೆಯಿಂದ ನಿಂತುಕೊಂಡಳು. ಅವಳು ರೇಖಾಳ ಕೈಯನ್ನ ಬಿಗಿಯಾಗಿ ಹಿಡಿದಳು. ರೇಖಾ ಭಯದಿಂದ ನಡುಗುತ್ತಿದ್ದರೂ ಕೂಡ ತನ್ನ ಗೆಳತಿಯರ ಧೈರ್ಯವನ್ನು ಕಂಡು ತನ್ನೊಳಗಿನ ಶಕ್ತಿಯನ್ನ ತಂದುಕೊಂಡಳು. ಮೂವರು ಒಟ್ಟಾಗಿ ಮೋಹನ್ ಲಾಲ್ಗೆ ಎದುರಾಗಿ ನಿಂತರು. ನೇಹಾ ತನ್ನ ಕೈಯಿಂದ ಅವನನ್ನ ತಳ್ಳಿದಳು. ಮೋನಿ ಹತ್ತಿರದಲ್ಲಿದ್ದ ಒಂದು ಕೋಲನ್ನ ಎತ್ತಿಕೊಂಡು ಅವನಿಗೆ ಬಾರಿಸಿದಳು. ರೇಖಾ ತನ್ನ ಭಯವನ್ನ ಮೀರಿ ನಾವು ಈ ವಿಷಯವನ್ನ ಗ್ರಾಮದ ಜನರಿಗೆ ಹೇಳುತ್ತೇವೆ ಎಂದು ಬೆದರಿಕೆ ಹಾಕಿದಳು. ಮೋಹನ್ ಲಾಲ್ ಈ ಒಗ್ಗಟ್ಟಿನ ಶಕ್ತಿಯನ್ನ ಕಂಡು ಹಿಂದೆ ಸರಿದ. ಅವನ ಮುಖದಲ್ಲಿ ಭಯದ ಛಾಯೆ ಕಾಣಿಸಿತು. ಆದರೆ ಅವನ ಕೋಪ ಮತ್ತು ದ್ವೇಷ ಇನ್ನಷ್ಟು ಗಾಢವಾಯಿತು. ಆದರೂ ಈ ಘಟನೆ ಮೋಹನ್ ಲಾಲ್ಗೆ ಭಯವನ್ನುಂಟು ಮಾಡಿತ್ತು. ಇವರು ಈ ವಿಷಯವನ್ನ ಗ್ರಾಮದ ಜನರಿಗೆ ಹೇಳಿದರೆ ತನ್ನ ಗೌರವ, ತನ್ನ ಸ್ಥಾನ ಎಲ್ಲವೂ ಕಳೆದುಕೊಳ್ಳುತ್ತದೆ ಎಂಬ ಭಯದಿಂದ ಅವನು ಒಂದು ಕುತಂತ್ರವನ್ನ ರೂಪಿಸಿದ. ದೇವಸ್ಥಾನದ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನ ತಾನೇ ಕಳ್ಳತನ ಮಾಡಿ ಆ ಆರೋಪವನ್ನ ನೇಹಾ, ಮೋನಿ ಮತ್ತು ರೇಖಾಳ ಮೇಲೆ ಹೊರಿಸಿದ. ಗ್ರಾಮದ ಜನರು ಮೋಹನ್ ಲಾಲ್ ಮೇಲಿನ ಗೌರವದಿಂದ ಈ ಆರೋಪವನ್ನ ಪ್ರಶ್ನಿಸಲಿಲ್ಲ.
ಹೀಗೆ ಮೂವರು ಯುವತಿಯರು ಯಾವುದೇ ತಪ್ಪಿಲ್ಲದೆ ಗ್ರಾಮದ ಜೈಲಿನೊಳಗೆ ಸಿಕ್ಕಿಹಾಕಿಕೊಂಡರು. ಜೈಲಿನ ಜೈಲರ್ ಸುಶೀಲಾ ಮೂವತ್ತಾರು ವರ್ಷದ ಮಹಿಳೆ. ಕಠಿಣ ಸ್ವಭಾವ ಹೊಂದಿದ್ದರೂ ಕೂಡ ನ್ಯಾಯ ಪ್ರಿಯರಾಗಿದ್ದರು. ಅವರಿಗೆ ಜೈಲಿನ ಕೈದಿಗಳು ಕೇವಲ ಅಪರಾಧಿಗಳಾಗಿರದೆ ಸ್ನೇಹಿತರಂತೆ ನೋಡಿಕೊಳ್ಳುತ್ತಿದ್ದರು. ಸುಶೀಲಾ ಈ ಹುಡುಗಿಯರಿಗೆ ಮಾನವೀಯತೆ ತೋರುತ್ತಿದ್ದರು. ಪ್ರತಿದಿನ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಮತ್ತು ಸಂಜೆ ಚಹಾವನ್ನ ಒದಗಿಸುತ್ತಿದ್ದರು. ಜೈಲಿನ ಚಿಕ್ಕ ಅಂಗಳದಲ್ಲಿ ಹುಡುಗಿಯರಿಗೆ ನಡೆಯಲು, ಸ್ವಲ್ಪ ಕಾಲ ತಾಜಾ ಗಾಳಿಯನ್ನ ಉಸಿರಾಡಲು ಅವಕಾಶವನ್ನ ಕೊಟ್ಟಿದ್ದರು. ಸುಶೀಲಾಳ ಈ ಕರುಣೆಯಿಂದ ಜೈಲಿನ ಒಂಟಿತನವು ಹುಡುಗಿಯರಿಗೆ ಸ್ವಲ್ಪವಾದರೂ ಸಮಾಧಾನ ತರಿಸುವಂತಿತ್ತು. ನೇಹಾ ಧೈರ್ಯದಿಂದ ಸುಶೀಲಾಳೊಂದಿಗೆ ಕೆಲವೊಮ್ಮೆ ತಮಾಷೆಯಾಗಿ ಮಾತನಾಡುತ್ತಿದ್ದಳು. ಸುಶೀಲಾ ಮೇಡಂ, ನಮಗೆ ಯಾವಾಗ ಬಿಡುಗಡೆಯಾಗುತ್ತದೆ? ನಿಮ್ಮ ಜೈಲಿನ ಊಟ ಚೆನ್ನಾಗಿದೆ, ಆದರೆ ಮನೆಯ ಊಟದ ರುಚಿಯೇ ಬೇರೆ ಎಂದು ಹೇಳುತ್ತಿದ್ದಳು. ಸುಶೀಲಾ ಸಣ್ಣ ನಗುವಿನೊಂದಿಗೆ, ನೇಹಾ, ಕಾನೂನು ತನ್ನ ಕೆಲಸವನ್ನ ಮಾಡುತ್ತದೆ, ಧೈರ್ಯವಾಗಿರಿ ಎಂದು ಉತ್ತರಿಸುತ್ತಿದ್ದಳು. ಮೋನಿ ಆಗಾಗ ಜೈಲಿನ ಅಂಗಳದಲ್ಲಿ ಕುಳಿತು ಆಕಾಶವನ್ನ ದಿಟ್ಟಿಸುತ್ತಾ ತನ್ನ ಯೋಚನೆಗಳಲ್ಲಿ ಮುಳುಗಿರುತ್ತಿದ್ದಳು. ಅವಳ ಕಣ್ಣುಗಳು ದೂರದ ಪರ್ವತಗಳನ್ನು ನೋಡುತ್ತಾ ಒಂದು ಕನಸಿನ ಜಗತ್ತಿನಲ್ಲಿ ಸಂಚರಿಸುತ್ತಿದ್ದವು. ರೇಖಾ ತನ್ನ ಮುಗ್ಧತೆಯಿಂದ ಜೈಲಿನ ಗೋಡೆಗಳ ಮೇಲೆ ಬೆರಳುಗಳಿಂದ ಚಿತ್ರವನ್ನ ಬರೆಯುತ್ತಾ ಕೆಲವೊಮ್ಮೆ ಒಬ್ಬೊಬ್ಬಳೇ ಹಾಡುತ್ತಿದ್ದಳು. ಆದರೆ ಈ ಸಣ್ಣ ಸಂತೋಷಗಳ ಹೊರಗೆ ತಾವು ಯಾಕೆ ಜೈಲಿನಲ್ಲಿದ್ದೇವೆ, ಸತ್ಯ ಯಾವಾಗ ಬಯಲಿಗೆ ಬರುತ್ತದೆ ಎಂಬ ಆತಂಕ ಅವರ ಮನಸ್ಸಿನಲ್ಲಿತ್ತು. ಎರಡು ತಿಂಗಳವರೆಗೆ ಜೈಲಿನ ಜೀವನವು ಒಂದೊಳ್ಳೆಯ ರೀತಿಯಲ್ಲಿ ಸಾಗುತ್ತಿತ್ತು. ಆದರೆ ಒಂದು ದಿನ ಸುಶೀಲಾಳ ವರ್ಗಾವಣೆಯಾಗಿ ಅವರ ಸ್ಥಾನಕ್ಕೆ ರವೀಂದ್ರ ಪಾಟೀಲ್ ಎಂಬ ನಲವತ್ತೆರಡು ವರ್ಷದ ವ್ಯಕ್ತಿ ಜೈಲರ್ ಆಗಿ ಬಂದ. ರವೀಂದ್ರ ಪಾಟೀಲ್ ದಪ್ಪ ದೇಹದ, ಕಪ್ಪು ಮೈಬಣ್ಣದ ಮತ್ತು ಕಣ್ಣುಗಳಲ್ಲಿ ಕುತಂತ್ರದ ಛಾಯೆಯನ್ನ ಹೊಂದಿದ್ದವನಾಗಿದ್ದ. ಅವನ ಮುಖದಲ್ಲಿ ಒಂದು ಕ್ರೂರತೆ ಇತ್ತು, ಜೊತೆಗೆ ಕಾಮದ ಛಾಯೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನು ಮೊದಲ ಬಾರಿಗೆ ಜೈಲಿಗೆ ಬಂದಾಗ ಅವನ ಕಣ್ಣುಗಳು ಈ ಮೂವರು ಹುಡುಗಿಯರ ಯೌವನದ ಮೇಲೆ ಬಿದ್ದವು. ಆ ಕ್ಷಣದಿಂದ ಜೈಲಿನ ವಾತಾವರಣವೇ ಬದಲಾಯಿತು. ರವೀಂದ್ರ ಪಾಟೀಲ್ ರಾತ್ರಿ ಗ್ರಾಮವು ಗಾಢ ನಿದ್ದೆಯಲ್ಲಿರುವಾಗ ಸದ್ದಿಲ್ಲದೆ ನೇಹಾ, ಮೋನಿ ಮತ್ತು ರೇಖಾ ಇರುವ ಜೈಲಿನ ಕೊಠಡಿಗೆ ಹೋದನು. ಅವನನ್ನ ನೋಡಿದ ಮೂವರು ಭಯದಿಂದ ಎದ್ದು ನಿಂತರು. ರವೀಂದ್ರ ಪಾಟೀಲ್ ಅವರ ಬಳಿ ಹೋಗಿ ಅವರ ಮಾನವನ್ನ ಹಾಳು ಮಾಡಲು ಮುಂದಾದ. ನೇಹಾ ತನ್ನ ಧೈರ್ಯದಿಂದ ಅವನನ್ನ ವಿರೋಧಿಸಲು ಯತ್ನಿಸಿದಳು. ಆದರೆ ರವೀಂದ್ರ ಪಾಟೀಲ್ ಅವಳ ಕಪಾಳಕ್ಕೆ ಹೊಡೆದು ಸುಮ್ಮನಾಗಿಸಿದ. ರೇಖಾ ಭಯದಿಂದ ಅಳುತ್ತಲೇ ಇದ್ದಳು. ಆದರೆ ಅವಳ ಧ್ವನಿ ಜೈಲಿನ ಗೋಡೆಗಳನ್ನ ದಾಟಿ ಹೊರಗೆ ಬರಲಿಲ್ಲ. ಮೋನಿ ತನ್ನ ಶಾಂತ ಸ್ವಭಾವದ ಹೊರಗೆ ಬಂದು ತನ್ನ ಗೆಳತಿಯರಿಗೆ ಬೆಂಬಲವಾಗಿರಲು ಯತ್ನಿಸಿದಳು. ರವೀಂದ್ರ ಪಾಟೀಲ್ ಅವಳಿಗೆ ಬೆದರಿಕೆ ಹಾಕಿದ. ನಾನು ಹೇಳಿದ ಹಾಗೆ ಕೇಳದೆ ಹೋದರೆ ನಿಮ್ಮ ಜೀವನವನ್ನ ಇನ್ನಷ್ಟು ಕಷ್ಟಕರವಾಗಿಸುತ್ತೇನೆ ಎಂದು ಹೇಳಿದ. ಆ ರಾತ್ರಿ ನೇಹಾ ತನ್ನ ಗೌರವವನ್ನ ಅವನಿಂದ ಕಳೆದುಕೊಂಡಳು. ಮರುದಿನ ರೇಖಾ ತನ್ನ ಮಾನವನ್ನ ಕಳೆದುಕೊಂಡಳು. ಇನ್ನೊಂದು ದಿನ ಮೋನಿಯನ್ನ ಪೂರ್ತಿ ರಾತ್ರಿ ಉರಿದು ಮುಕ್ಕಿದ.
Ravindra Patil ಪ್ರತಿದಿನವೂ ಈ ಹುಡುಗಿಯರ ಗೌರವವನ್ನು ಹಾಳು ಮಾಡುತ್ತಲೇ ಇದ್ದ. ಪ್ರತಿ ರಾತ್ರಿಯೂ ಈ ದುರಂತ ಮುಂದುವರೆದಾಗ ಹುಡುಗಿಯರ ಹೃದಯದಲ್ಲಿ ಭಯದ ಜೊತೆಗೆ ದ್ವೇಷದ ಬೆಂಕಿ ಉರಿಯಲಾರಂಭಿಸಿತು. ಹಲವಾರು ರಾತ್ರಿಗಳ ಈ ಯಾತನೆಯನ್ನ ಸಹಿಸಿದ ಹುಡುಗಿಯರು ಒಂದು ದಿನ ಅವರ ತಾಳ್ಮೆಯ ಗಡಿ ಮೀರಿತು. ನೇಹಾ ಮೋನಿ ಮತ್ತು ರೇಖಾಳೊಂದಿಗೆ ಗುಟ್ಟಾಗಿ ಹೇಳಿದರು, ಇಷ್ಟೇ ಸಾಕು, ಇನ್ನು ಮುಂದೆ ನಾವು ಅವನಿಗೆ ಬಲಿಯಾಗುವುದು ಬೇಡ. ಈ ರಾಕ್ಷಸನನ್ನ ಮುಗಿಸಿ ನಾವು ಮುಕ್ತಿ ಪಡೆಯೋಣ ಎಂದು ನೇಹಾ ದೃಢವಾಗಿ ಹೇಳಿದಳು. ಮೋನಿ ತನ್ನ ಶಾಂತ ಒಪ್ಪಿಗೆಯಿಂದ ತಲೆಯಾಡಿಸಿದಳು. ರೇಖಾ ಇದುವರೆಗೂ ಭಯದಿಂದ ಕಂಗಾಲಾಗಿದ್ದವಳು ಈ ಬಾರಿ ತನ್ನೊಳಗಿನ ಶಕ್ತಿಯನ್ನ ಕಂಡುಕೊಂಡಳು. ಅವರಿಗೆ ಈ ಯೋಜನೆ ಎಷ್ಟು ಅಪಾಯವೆಂದು ತಿಳಿದಿತ್ತು. ಆದರೆ ಈ ದಾರಿ ಬಿಟ್ಟರೆ ಬೇರೆ ದಾರಿ ಅವರಿಗೆ ಇರಲಿಲ್ಲ. ಅವರು ರವೀಂದ್ರ ಪಾಟೀಲ್ನನ್ನ ಕೊಲ್ಲಲು ನಿರ್ಧರಿಸಿ. ಮರುದಿನ ಜೈಲಿನ ಊಟದ ಸಮಯದಲ್ಲಿ ನೇಹಾ ಒಂದು ಚಮಚವನ್ನ ತನ್ನ ಬಟ್ಟೆಯೊಳಗೆ ಮರೆಮಾಚಿಕೊಂಡಳು. ಆ ಚಮಚ ಒಂದು ಸಾಮಾನ್ಯ ವಸ್ತುವಾಗಿದ್ದರೂ ಕೂಡ ಆ ದಿನ ಅವರಿಗೆ ಒಂದು ಶಸ್ತ್ರವಾಯಿತು. ನೇಹಾ ಆ ಚಮಚವನ್ನ ತನ್ನ ಕೊಠಡಿಗೆ ತೆಗೆದುಕೊಂಡು ಹೋಗಿ ರಾತ್ರಿಗಾಗಿ ಕಾಯಲಾರಂಭಿಸಿದಳು. ಆ ದಿನ ಮೂವರು ಹುಡುಗಿಯರ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಹೊಳಪಿತ್ತು. ಭಯದ ಬದಲಿಗೆ ಅವರ ಕಣ್ಣುಗಳಲ್ಲಿ ಕೋಪ, ಸಂಕಲ್ಪ ಮತ್ತು ಒಂದು ದೃಢ ನಿಶ್ಚಯವಿತ್ತು. ರಾತ್ರಿಯಾಯಿತು. ಗ್ರಾಮದ ರಸ್ತೆಗಳು ಜನರಿಲ್ಲದೆ ಖಾಲಿಯಾಗಿದ್ದವು. ಜೈಲಿನೊಳಗೆ ಒಂದು ಗಾಢವಾದ ನಿಶ್ಶಬ್ದವಿತ್ತು. ರವೀಂದ್ರ ಪಾಟೀಲ್ ತನ್ನ ದಿನನಿತ್ಯದ ಅಭ್ಯಾಸದಂತೆ ಹುಡುಗಿಯರ ಕೊಠಡಿಯ ಕಡೆಗೆ ನಡೆದು ಬಂದ. ಅವನ ಕೈಯಲ್ಲಿದ್ದ ಬೀಗದ ಕೀಗಳಿಂದ ಬೀಗವನ್ನ ತೆರೆದು ಒಳಗೆ ಪ್ರವೇಶಿಸಿದ. ಅವನ ಕಣ್ಣುಗಳಲ್ಲಿ ಅದೇ ಕೊಳಕಿನ ದುರಾಸೆ ಎದ್ದು ಕಾಣುತ್ತಿತ್ತು. ಅವನು ನೇಹಾಳ ಕಡೆಗೆ ಹೆಜ್ಜೆ ಹಾಕುತ್ತಾ ಹೋದ. ಆದರೆ ಈ ಬಾರಿ ಸಮಯ ಬೇರೆಯಾಗಿತ್ತು. ರವೀಂದ್ರ ಪಾಟೀಲ್ ನೇಹಾಳ ಹತ್ತಿರ ಬಂದ ತಕ್ಷಣ ನೇಹಾ ತನ್ನ ಮುಷ್ಟಿಯಿಂದ ಚಮಚವನ್ನ ಹೊರತೆಗೆದು ಅವನ ಕಣ್ಣಿನ ಮೇಲೆ ಬಲವಾಗಿ ಇರಿದಳು. ರವೀಂದ್ರ ಪಾಟೀಲ್ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ನೋವಿನಿಂದ ಕಿರುಚಿಕೊಂಡು ಹಿಂದಕ್ಕೆ ಸರಿದ. ಆದರೆ ಮೋನಿ ಮತ್ತು ರೇಖಾ ಈಗಾಗಲೇ ತಮ್ಮ ಸ್ಥಾನದಲ್ಲಿದ್ದರು. ಅವರು ಅವನಿಗೆ ಅಲುಗಾಡಲು ಬಿಡದಂತೆ ಬಿಗಿಯಾಗಿ ಹಿಡಿದುಕೊಂಡರು. ನೇಹಾ ಬಂದು ಮತ್ತೊಮ್ಮೆ ಇರಿದಳು. ಈ ಬಾರಿ ಅವನ ಕುತ್ತಿಗೆಯಲ್ಲಿ ನೆತ್ತರು ಚಿಮ್ಮಿತು. ರವೀಂದ್ರ ಪಾಟೀಲ್ ನೆಲಕ್ಕೆ ಜಾರಿದ. ಆದರೆ ಹುಡುಗಿಯರು ತಮ್ಮ ಕೋಪವನ್ನು ತೀರಿಸಿಕೊಳ್ಳುವವರೆಗೂ ನಿಲ್ಲಲಿಲ್ಲ. ಅವರು ತಮ್ಮೊಳಗಿನ ರೋಷವನ್ನು, ತಾವು ಅನುಭವಿಸಿದ ನೋವನ್ನು, ತಮ್ಮ ಮಾನವನ್ನ ಕಸಿದುಕೊಂಡ ಅವನ ಮೇಲೆ ತಮ್ಮ ಕೋಪ ತೀರುವವರೆಗೂ ಇರಿಯುತ್ತಲೇ ಇದ್ದರು. ಅವನ ನೆತ್ತರು ಜೈಲಿನ ನೆಲದ ಮೇಲೆ ಹರಡಿತು. ಮೋನಿಯ ಕೈಗಳು ರವೀಂದ್ರ ಪಾಟೀಲ್ನ ದೇಹವನ್ನ ತುಂಡು ತುಂಡಾಗಿ ಕುಯ್ದವು. ರೇಖಾ ಭಯದ ಗಡಿಯನ್ನ ದಾಟಿ ಆ ದೇಹವನ್ನ ಚಿಕ್ಕ ತುಂಡುಗಳಾಗಿ ವಿಭಜಿಸಿದಳು. ಈಗ ಜೈಲಿನ ಕೊಠಡಿಯ ನೆತ್ತರು ಮತ್ತು ಅವನ ದೇಹದ ತುಂಡುಗಳಿಂದ ತುಂಬಿತು. ಅದನ್ನ ನೋಡುತ್ತಿದ್ದರೆ ಯಾವುದೋ ಸಿನಿಮಾ ನೋಡುತ್ತಿದ್ದಂತೆ ಇತ್ತು. ಮರುದಿನ ಬೆಳಗ್ಗೆ ಕಾವಲುಗಾರನೊಬ್ಬ ಬಂದು ಕೊಠಡಿಯೊಳಗೆ ನೋಡಿದಾಗ ಅವನ ಕಿರುಚಾಟದಿಂದ ಇಡೀ ಗ್ರಾಮವೇ ಎಚ್ಚರವಾಯಿತು. ಗ್ರಾಮದಲ್ಲಿ ಎಲ್ಲೆಲ್ಲೂ ಗದ್ದಲ ಶುರುವಾಯಿತು.
ಪೊಲೀಸರು ಜೈಲಿಗೆ ಆಗಮಿಸಿ ಮೂವರು ಹುಡುಗಿಯರನ್ನ ಬಂಧಿಸಿದರು. ತಕ್ಷಣವೇ ನಡೆಸಿದ ವಿಚಾರಣೆಯ ಸಂದರ್ಭದಲ್ಲಿ ನೇಹಾ, ಮೋನಿ ಮತ್ತು ರೇಖಾ ತಾವು ಮಾಡಿದ ಕೃತ್ಯವನ್ನ ಹೆಮ್ಮೆಯಿಂದ ಒಪ್ಪಿಕೊಂಡರು. ಅವರು ರವೀಂದ್ರ ಪಾಟೀಲ್ನ ಕೃತ್ಯವನ್ನ, ತಾವು ಅನುಭವಿಸಿದ ಯಾತನೆಯನ್ನ ಮತ್ತು ಅಂತಿಮವಾಗಿ ಅವನ ಕೊಲೆಯನ್ನ ವಿವರಿಸಿದರು. ನ್ಯಾಯಾಲಯದಲ್ಲಿ ಈ ಪ್ರಕರಣ ತೀವ್ರವಾಗಿ ಶುರುವಾಯಿತು. ಗ್ರಾಮದ ಜನರು ನ್ಯಾಯಾಲಯದ ಬಾಗಿಲಿನಲ್ಲಿ ಜಮಾಯಿಸಿದರು. ಹುಡುಗಿಯರು ತಮ್ಮ ಮೇಲಿನ ಆರೋಪಗಳನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳಲು ಶುರು ಮಾಡಿದರು. ಇದೇ ಸಂದರ್ಭದಲ್ಲಿ ಮೋಹನ್ಲಾಲ್ನ ಕೃತ್ಯವನ್ನು ಸಹ ಬಯಲಿಗೆಳೆದರು. ನೇಹಾ ಧೈರ್ಯದಿಂದ ನ್ಯಾಯಾಲಯದಲ್ಲಿ ಆ ಭೀಕರ ಘಟನೆಯನ್ನ ವಿವರಿಸಿದಳು. ಮೋಹನ್ಲಾಲ್ ಗ್ರಾಮದ ಮುಖ್ಯಸ್ಥನ ಮುಖವಾಡ ಹಾಕಿದ್ದಾನೆ. ಅವನು ನಮ್ಮ ಮೇಲೆ ಅತ್ಯಾಚಾರ ಮಾಡಲು ಯತ್ನಿಸಿದ. ಒಂದು ಸಂಜೆ ನಾವು ಹೊಲದಿಂದ ಮನೆಗೆ ಮರಳುತ್ತಿದ್ದಾಗ ಅವನು ನಮ್ಮನ್ನ ಒಂಟಿಯಾಗಿ ಕಂಡ. ಅವನ ಕಣ್ಣುಗಳಲ್ಲಿ ಕೆಟ್ಟ ಉದ್ದೇಶವಿತ್ತು. ನಾವು ಧೈರ್ಯದಿಂದ ಅವನಿಗೆ ಎದುರಾದೆವು. ನಾನು, ಮೋನಿ ಮತ್ತು ರೇಖಾ ಒಗ್ಗಟ್ಟಿನಿಂದ ಹೋರಾಡಿ ಅವನಿಂದ ತಪ್ಪಿಸಿಕೊಂಡೆವು. ಆದರೆ ನಾವು ಈ ಸತ್ಯವನ್ನ ಗ್ರಾಮಕ್ಕೆ ಹೇಳುತ್ತೇವೆ ಎಂಬ ಭಯ ಅವನಿಗೆ ಶುರುವಾಯಿತು. ಆ ಭಯದಿಂದ ಅವನು ದೇವಸ್ಥಾನದ ಆಭರಣಗಳನ್ನ ಕಳ್ಳತನ ಮಾಡಿ ಆ ಆರೋಪವನ್ನ ನಮ್ಮ ಮೇಲೆ ಹೊರಿಸಿದ ಎಂದು ನೇಹಾ ದೃಢವಾಗಿ ನ್ಯಾಯಾಲಯದಲ್ಲಿ ಹೇಳಿದಳು. ಮೋನಿ ತನ್ನ ಶಾಂತ ಸ್ವಭಾವದಿಂದ ಆ ಘಟನೆಯ ದಿನದ ಸಂಪೂರ್ಣ ವಿವರವನ್ನ ನೀಡಿದಳು. ನಾವು ಹೊಲದ ಕೆಲಸ ಮುಗಿಸಿ ಮನೆಗೆ ಮರಳುತ್ತಿದ್ದೆವು. ಮೋಹನ್ಲಾಲ್ ನಮ್ಮನ್ನ ಒಂಟಿಯಾಗಿ ಕಂಡು ಕೆಟ್ಟ ಉದ್ದೇಶದಿಂದ ನಮ್ಮ ಬಳಿ ಬಂದನು. ನೇಹಾ ಮೊದಲಿಗೆ ಅವನನ್ನ ತಡೆದಳು. ನಾನು ರೇಖಾಳ ಕೈಯನ್ನ ಹಿಡಿದು ಒಗ್ಗಟ್ಟಿನಿಂದ ಇರಲು ಹೇಳಿದೆ. ನಾವು ಮೂವರು ಜನ ಒಟ್ಟಿಗೆ ಹೋರಾಡಿ ಅವನಿಂದ ತಪ್ಪಿಸಿಕೊಂಡೆವು. ಆದರೆ ಅವನು ತನ್ನ ಗೌರವವನ್ನ ಉಳಿಸಿಕೊಳ್ಳಲು ನಮ್ಮ ಮೇಲೆ ಕಳ್ಳತನದ ಆರೋಪ ಮಾಡಿದ್ದಾನೆ ಎಂದು ಸ್ಪಷ್ಟವಾಗಿ ಹೇಳಿದಳು. ರೇಖಾ ಕಣ್ಣೀರಿನೊಂದಿಗೆ ತನ್ನ ಭಯವನ್ನ ವಿವರಿಸಿದಳು. ನಾನು ತುಂಬಾ ಹೆದರಿ ಕಂಗಾಲಾಗಿದ್ದೆ. ಆದರೆ ನೇಹಾ ಮತ್ತು ಮೋನಿಯ ಧೈರ್ಯ ನನಗೂ ಬಲ ನೀಡಿತು. ನಾವು ಒಗ್ಗಟ್ಟಿನಿಂದ ಮೋಹನ್ಲಾಲ್ನಿಂದ ತಪ್ಪಿಸಿಕೊಂಡೆವು. ನಾವು ಏನೂ ತಪ್ಪು ಮಾಡಿಲ್ಲವಾದರೂ ಜೈಲಿಗೆ ಬಂದೆವು. ರವೀಂದ್ರ ಪಾಟೀಲ್ ನಮ್ಮ ಮೇಲೆ ಮಾಡಿದ ಕೃತ್ಯಗಳಿಂದ ನಮ್ಮ ಜೀವನವೇ ನಾಶವಾಯಿತು ಎಂದು ದೃಢತೆಯಿಂದ ಹೇಳಿದಳು. ನ್ಯಾಯಾಲಯದಲ್ಲಿ ಈ ಸತ್ಯಗಳು ಚಂಡಮಾರುತದಂತೆ ಬಯಲಿಗೆ ಬಂದವು. ಗ್ರಾಮದ ಕೆಲವು ಜನರು ಮೋಹನ್ಲಾಲ್ನ ವರ್ತನೆಯ ಬಗ್ಗೆ ಈ ಹಿಂದೆಯೇ ಅನುಮಾನವನ್ನ ಹೊಂದಿದ್ದರು. ಅದರಲ್ಲಿ ಗೌರಮ್ಮ ಎಂಬ ಒಬ್ಬ ವೃದ್ಧೆ ಗ್ರಾಮದಲ್ಲಿ ಗೌರವಾನ್ವಿತ ಮಹಿಳೆಯಾಗಿದ್ದರು. ಆಕೆ ನ್ಯಾಯಾಲಯದಲ್ಲಿ ನೇಹಾ, ಮೋನಿ ಮತ್ತು ರೇಖಾ ಪರವಾಗಿ ಸಾಕ್ಷಿಯಾಗಿ ಮಾತನಾಡಿದರು. ಮೋಹನ್ಲಾಲ್ನ ವರ್ತನೆಯ ಬಗ್ಗೆ ನನಗೆ ಈ ಹಿಂದೆಯೇ ಸಂದೇಹವಿತ್ತು. ಅವನಿಂದ ತೊಂದರೆಗೊಳಗಾದ ಕೆಲವು ಯುವತಿಯರು ನನಗೆ ಇವನ ಬಗ್ಗೆ ತಿಳಿಸಿದ್ದರು. ಆದರೆ ಗ್ರಾಮದ ಜನರು ಮೋಹನ್ಲಾಲ್ ಮೇಲಿನ ಗೌರವದಿಂದ ಯಾರೂ ಧ್ವನಿ ಎತ್ತಲಿಲ್ಲ ಎಂದು ಗೌರಮ್ಮ ದುಃಖದಿಂದ ಹೇಳಿದಳು. ಜೈಲಿನ ಕಾವಲುಗಾರನೊಬ್ಬ ರವೀಂದ್ರ ಪಾಟೀಲ್ನ ಕೃತ್ಯಗಳ ಬಗ್ಗೆ ಸಾಕ್ಷಿಯನ್ನ ನೀಡಿದ.
ರವೀಂದ್ರ ಪಾಟೀಲ್ ರಾತ್ರಿಯಲ್ಲಿ ಈ ಹುಡುಗಿಯರ ಕೊಠಡಿಗೆ ಹೋಗುತ್ತಿದ್ದ. ಆ ನಂತರ ಈ ಮೂವರು ಹುಡುಗಿಯರು ಜೋರಾಗಿ ಕಿರುಚುತ್ತಿದ್ದರು. ಈ ವರ್ತನೆಯಿಂದ ಏನೋ ತಪ್ಪು ನಡೆಯುತ್ತಿದೆ ಎಂದು ನನಗೆ ಅನುಮಾನವಾಯಿತು. ಆದರೆ ಭಯದಿಂದ ನಾನು ಅಲ್ಲಿಗೆ ಹೋಗಿ ನೋಡುವ ಧೈರ್ಯ ಮಾಡಲಿಲ್ಲ. ಇದರ ಬಗ್ಗೆ ರವೀಂದ್ರ ಪಾಟೀಲ್ ಬಳಿಯೂ ಏನೂ ಕೇಳಲಿಲ್ಲ ಅಂತ ಹೇಳಿ ಅವನು ನಿಜವನ್ನ ಒಪ್ಪಿಕೊಂಡ. ನ್ಯಾಯಾಲಯವು ಈ ಸಾಕ್ಷಿಗಳನ್ನು ಗಂಭೀರವಾಗಿ ಪರಿಗಣಿಸಿತು. ರವೀಂದ್ರ ಪಾಟೀಲ್ನ ಕೊಲೆಯನ್ನ ನೇಹಾ, ಮೋನಿ ಮತ್ತು ರೇಖಾ ಮಾಡಿದ್ದು ಸತ್ಯವಾದರೂ ಅವರು ಆತ್ಮ ರಕ್ಷಣೆಗಾಗಿ ಈ ಕೃತ್ಯವನ್ನ ಮಾಡಿದ್ದಾರೆ ಎಂದು ನ್ಯಾಯಾಲಯವು ತೀರ್ಮಾನಿಸಿತು. ಅವರ ಮೇಲಿನ ಕೊಲೆಯ ಆರೋಪವನ್ನ ಕೈಬಿಡಲಾಯಿತು. ಇದರ ಜೊತೆಗೆ ಮೋಹನ್ಲಾಲ್ನ ಕೃತ್ಯವನ್ನು ತನಿಖೆಗೆ ಒಳಪಡಿಸಿದರು. ದೇವಸ್ಥಾನದ ಕಳ್ಳತನದ ಆರೋಪದಿಂದಲೂ ಈ ಮೂವರು ಹುಡುಗಿಯರನ್ನ ಮುಕ್ತಗೊಳಿಸಿದರು. ನ್ಯಾಯಾಲಯದ ತೀರ್ಪಿನ ನಂತರ ನೇಹಾ, ಮೋನಿ ಮತ್ತು ರೇಖಾ ಜೈಲಿನಿಂದ ಬಿಡುಗಡೆಯಾದರು. ಗ್ರಾಮದ ಜನರು ಈ ಹುಡುಗಿಯರ ಮೇಲೆ ನಡೆದ ಕೃತ್ಯದಿಂದ ಆಘಾತಗೊಂಡರೂ ಕೂಡ ಎಲ್ಲರೂ ಇವರಿಗೆ ಸಹಾನುಭೂತಿ ತೋರಿದರು. ಮೋಹನ್ಲಾಲ್ನ ಕೃತ್ಯಗಳು ಬಯಲಿಗೆ ಬಂದ ನಂತರ ಗ್ರಾಮದಲ್ಲಿ ಅವನಿಗೆ ಜಾಗ ಇರಲಿಲ್ಲ. ಅವನ ವಿರುದ್ಧ ಕಾನೂನು ಕ್ರಮವನ್ನ ಆರಂಭಿಸಲಾಯಿತು. ಶಾಂತಿಪುರದಲ್ಲಿ ನಡೆದ ಈ ಘಟನೆ ಗ್ರಾಮದ ಜನರಿಗೆ ಒಂದು ಪಾಠವನ್ನ ಕಲಿಸಿತು. ಮುಖವಾಡ ಧರಿಸಿ ಎಷ್ಟೇ ದಿನ ಬದುಕಿದರೂ ಒಂದಲ್ಲ ಒಂದು ದಿನ ಸತ್ಯ ಬಯಲಿಗೆ ಬರುತ್ತದೆ ಎಂಬ ನಿಜವನ್ನ ಅರಿತರು. ಈ ಘಟನೆ ಶಾಂತಿಪುರದ ಜನರಿಗೆ ಹೊಸ ದೃಷ್ಟಿಕೋನವನ್ನ ನೀಡಿತು. ಸತ್ಯ ಯಾವಾಗಲೂ ಗೆಲ್ಲುತ್ತದೆ ಎಂಬ ನಂಬಿಕೆಯನ್ನ ಈ ಕತೆ ನಿಮ್ಮಲ್ಲಿ ಮೂಡಿಸಿತಲ್ಲವೇ? ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.